ಅಮೆರಿಕಾದಲ್ಲಿ ರಾಹುಲ್ ಗಾಂಧಿಯನ್ನ ಭೇಟಿಯಾದ ಡಿಸಿಎಂ ಡಿಕೆಶಿ. ವಾಷಿಂಗ್ಟನ್ನಲ್ಲಿ ಭೇಟಿಯಾದ ಉಭಯ ನಾಯಕರು, ಅನೌಪಚಾರಿಕ ಚರ್ಚೆ ನಡೆಸಿದ ಕೈ ನಾಯಕರು. ಹೈಕಮಾಂಡ್ ಅಂಗಳ ತಲುಪಿದ ಸಿಎಂ ಕುರ್ಚಿ ಕಿತ್ತಾಟ. ರಾಹುಲ್ ಗಾಂಧಿಗೆ ಪತ್ರ ಬರೆದ ಕಾಂಗ್ರೆಸ್ ಹಿರಿಯರು, ಬಹಿರಂಗ ಹೇಳಿಕೆಗೆ ಕಡಿವಾಣ ಹಾಕುವಂತೆ ಮನವಿ. ಕಾಂಗ್ರೆಸ್ನಿಂದ ಬಿಜೆಪಿ ಮೇಲೆ ರಿವೆಂಜ್ ಪಾಲಿಟಿಕ್ಸ್. ಬೊಮ್ಮಾಯಿ ಅವಧಿಯ ಎಲ್ಲಾ ಹಗರಣಗಳ ಲಿಸ್ಟ್ ರೆಡಿ. ಎರಡು ತಿಂಗಳಲ್ಲಿ ವರದಿ ಕೇಳಿದ್ದಾರಂತೆ ಸಿದ್ದರಾಮಯ್ಯ. ಡಿಕೆ ವಾರ್ನಿಂಗ್ ಬೆನ್ನಲ್ಲೇ ಅಧಿಕಾರಿಗಳು ಅಲರ್ಟ್. ರಾತ್ರಿ ಹಗಲು ಎನ್ನದೆ ಗುಂಡಿ ಮುಚ್ಚಲು ಸರ್ಕಸ್. ಹಿರಿಯ ಅಧಿಕಾರಿಗಳೇ ಅಖಾಡಕ್ಕಿಳಿದು ಕಾರ್ಯಾಚರಣೆ. ರಾಣಿ ಚಿತ್ರದ ನಾಯಕ ಕಿರಣ್ ರಾಜ್ ಕಾರು ಅಪಘಾತ. ಎದೆ ಭಾಗಕ್ಕೆ ಭಾರೀ ಪೆಟ್ಟು, ಹಾಸ್ಪಿಟಲ್ನಲ್ಲಿ ಅಡ್ಮಿಟ್. ಜೊತೆಗಿದ್ದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಸೀಟ್ ಬೆಲ್ಟ್ನಿಂದ ಸೇಫ್.